ಪ್ರತಿಯೊಬ್ಬ ಮಹಿಳೆಗೂ ಕೂಡ ಏನಾದ್ರೂ ಕೆಲಸ ಮಾಡಬೇಕು, ಹಣ ಗಳಿಸಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕೆ ಬೇಕಾಗಿರೋ ತರಬೇತಿ ಕೊರತೆ ಇರುತ್ತೆ, ಜೊತೆಗೆ ಹಣದ ಕೊರತೆ ಕೂಡ ಇರುತ್ತೆ. ಅದಕ್ಕಾಗಿನೇ ಸರ್ಕಾರ ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆಯನ್ನ ತಂದಿರುವಂತದ್ದು. 2024-25ರ ಬಜೆಟ್ ಅಲ್ಲಿ ಅನೌನ್ಸ್ ಆಗಿತ್ತು. ಸೊ ಅದನ್ನ ಈ ಒಂದು ವರ್ಷದಿಂದ ಅನುಷ್ಠಾನಗೊಳಿಸಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಸೊ ಈ ಒಂದು ಯೋಜನೆಯ ಮುಖಾಂತರ ಕರ್ನಾಟಕ ಜಿಲ್ಲೆಯಲ್ಲಿ 30,000 ಮಹಿಳೆಯರಿಗೆ ಅವಕಾಶ ಸಿಗ್ತಾ ಇದೆ. ಅಂದ್ರೆ 100 ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರನ್ನ, ಒಂದು ಕೇಂದ್ರದಿಂದ 300 ಮಹಿಳೆಯರು, 100 ಗ್ರಾಮ ಪಂಚಾಯಿತಿ. ಅಂದ್ರೆ ನಿಮ್ಮ ಒಂದು ಜಿಲ್ಲೆಯಲ್ಲಿ ಮೂರು ಗ್ರಾಮ ಪಂಚಾಯಿತಿನ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ತಾರೆ. ನಿಮ್ದೊಂದು ಯಾವ ಡಿಸ್ಟಿಕ್ ಇರುತ್ತಲ್ಲ, ಆ ಡಿಸ್ಟಿಕ್ ನ ಮೂರು ಗ್ರಾಮ ಪಂಚಾಯಿತಿಲಿ ಸೆಲೆಕ್ಟೆಡ್ ಇರುತ್ತೆ. ಸೆಲೆಕ್ಟೆಡ್ 100 ಗ್ರಾಮ ಪಂಚಾಯಿತಿಯಿಂದ ತಗೊಂಡು 300 ಮಹಿಳೆಯರು ಒಂದು ಗ್ರಾಮ ಪಂಚಾಯಿತಿ, ಅಂದ್ರೆ ಒಂದು ಕೇಂದ್ರದಿಂದ, ಆಯ್ತಾ, ತಗೊಂಡ್ಬಿಟ್ಟು 30,000 ಮಹಿಳೆಯರಿಗೆ ಇದು ಸಿಗುವಂಥದ್ದು. ಸೊ ಕೆಲಸ ಏನಪ್ಪಾ ಅಂದ್ರೆ ನಿಮ್ಮ ಇಷ್ಟ ಕಣ್ರಿ. ಇಲ್ಲಿ ಜಾಮ್ ತಯಾರಿಕೆ ಆಗಿರ್ಬೋದು, ಪಾಪಡು, ಅಥವಾ ಸೌಂದರ್ಯ ಏನೋ ಬ್ಯೂಟಿ ಪಾರ್ಲರ್ ಅಂತಾರಲ್ಲ ಅದು, ಅಥವಾ ಬಟ್ಟೆ ಹೊಲಿಯೋದಾಗಿರ್ಬೋದು, ಕಂಪ್ಯೂಟರ್, ಡಾಟಾ ಎಂಟ್ರಿ, ಸಾಕಷ್ಟು ರೀತಿಯಾದಂತ ಆಯ್ಕೆ ಇದೆ. ನಿಮಗೆ ತರಬೇತಿ ಕೊಡ್ತಾರೆ 3 ತಿಂಗಳು, ನಂತರ ಸಾಲ ಸೌಲಭ್ಯವನ್ನ ಕೊಡಿಸ್ತಾರೆ ಬ್ಯಾಂಕ್ ಕಡೆಯಿಂದ ಕಡಿಮೆ ಬಡ್ಡಿ ದರದಲ್ಲಿ, ಓಕೆನಾ? ಈ ಒಂದು ಯೋಜನೆ ಈಗ ಅನುಷ್ಠಾನಗೊಳಿಸಿರುವಂತದ್ದು. ಇನ್ನೆರಡು ತಿಂಗಳಲ್ಲಿ ನಿಮಗೆ ಓಪನ್ಸ್ ಆಗುತ್ತೆ. ಗ್ರಾಮ ಪಂಚಾಯತಿಯಲ್ಲಿ ಹೇಗೆ ಅಪ್ಲೈ ಮಾಡಬೇಕು, ಏನ್ ಪ್ರೊಸೀಜರ್ ಎಲ್ಲ ನಾನು ನೆಕ್ಸ್ಟ್ ಹೇಳ್ತೀನಿ. ರೀಸೆಂಟ್ ಆಗಿ ಅಫಿಷಿಯಲ್ ಆಗಿ ಅನೌನ್ಸ್ ಆಯ್ತು, ನಿಮಗೆ ಈ ತಲೆಯಲ್ಲಿ ಇರ್ಲಿ ಈ ಮಾಹಿತಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನ ಖಂಡಿತ ಕೊಡ್ತೀನಿ.